ಸಿಸ್ಟರ್ ಜ್ಯೋತಿ ಸಿಸ್ಟರ್
ಸ್ವಲ್ಪ ಈ ಕಡೆ ಬನ್ನಿ ಮೇಡಮ್, ಸ್ವಲ್ಪ ಈ ಕಡೆ.
ನಿನ್ನ ಸಿಸ್ಟರ್.
ಏನಮ್ಮ ಡಿಮ್ಯಾಂಡ್ಸು?
ಸರ್, ನಾವು 16-17 ವರ್ಷದಿಂದ ಮಾಡ್ತಾ ಇದ್ದೀವಿ ಡ್ಯೂಟಿ. ನಮ್ಗೆ 15,000 ರೂಪಾಯಿ ಸಂಬಳ ಬಿಟ್ಟು ನಮ್ಗೇನು ನಮ್ಮ ನಮ್ಮ ಲೈಫ್ ಸೇವಿಂಗ್ಸ್ ಏನು
ಸರ್, ಈಗಿರೋ
ಇಲ್ಲ, 17 ವರ್ಷದಿಂದ ನೀವು ಕೆಲಸ ಮಾಡ್ತಾ ಇದ್ದೀರಂದ್ರೆ ಕಾಂಟ್ರಾಕ್ಟ್ ಬೇಸಿಕಲ್ಲಿ ಮಾಡ್ತಾ ಇದ್ದೀರಾ. ಅದನ್ನ ಹೇಳ್ಬೇಕು ನೀವು. ನಾವು ಕಾಂಟ್ರಾಕ್ಟ್ ಬೇಸಿಕಲ್ಲಿ ಮಾಡ್ತಾ ಇರೋದು ಅಂತ ನೀವು ಹೇಳ್ಬೇಕು. ನೀವು 17 ವರ್ಷದಿಂದ ಮಾಡ್ತಾ ಅಂತಂದ್ರೆ ನಮಗೇನು DC ಇದ್ಮೇಲೆನಾ ಇಲ್ಲಾಂದ್ರೆ DS ಇದ್ರ ಮೇಲೆ ಮಾಡ್ತಾ ಇದ್ರೆ ನಮ್ಗೆ ಕನ್ಫ್ಯೂಸ್. ಕಾಂಟ್ರಾಕ್ಟ್ ಬೇಸಿಕ್ ಇದ್ರ ಮೇಲೆ.
18 ವರ್ಷದಿಂದ 20 ವರ್ಷ ಸರ್ NHM ಪ್ರಾಜೆಕ್ಟ್ನಲ್ಲಿ ನಾವು ಕಾಲ್ ವರ್ಕ್ ಮಾಡ್ತಾ ಇದ್ದೀವಿ ಸರ್. ನಮ್ಗೆ ಯಾವುದೇ ಥರದ್ದು ಮೇಲೆ ನಾವು ಕೆಲಸಕ್ಕೆ ತೊಗೊಂಡಿರೋದು. ನಾವು ಜಾಯಿನ್ ಆಗಿ ಸುಮಾರು 20 ವರ್ಷ ಆಯಿತು ಸರ್. ಯಾವುದೇ ಥರದ್ದು ಸೇವಾ ಭದ್ರತೆ ಇಲ್ಲ, ಏನಿಲ್ಲ ಸರ್. ಪ್ರತಿ ಸತಿ ಬಂದಾಗ ಗೌರ್ಮೆಂಟ್ ಇಲ್ಲ ಮಾಡ್ತೀವಿ ಮಾಡ್ತೀವಿ ಅಂತ ಆಶ್ವಾಸನೆ ಕೊಟ್ಬಿಟ್ಟೆ ಕಾಲ ಕಳೀತಾ ಹಿಂಗೆ ತಳ್ತಾ ಇದ್ದಾರೆ ಸರ್. ನಮ್ಗೆ ಯಾವ ಥರದ್ದು ಅನುಕೂಲ ಇಲ್ಲ, ನಮ್ಗೆ PF ಇಲ್ಲ, ಯಾವುದೂ ಇಲ್ಲ. ಅದಕ್ಕೆ ಈ ಸದ ಸೆಷನ್ನಲ್ಲಿ ಮುಖ್ಯಮಂತ್ರಿಗಳು
PF ಇಲ್ಲ ಅಂದ್ರೆ ಹೇಗೆ ನೀವು 12,000 ಮೇಲೆ ಸ್ಯಾಲ್ರಿ ಬರುತ್ತೆ ಅಂದ್ರೆ ನಿಮಗೆ PF
PF cut ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸರ್. ಪ್ರಾಜೆಕ್ಟ್ನಲ್ಲಿ ದುಡ್ಡಿಲ್ಲ ಅಂತ ಒಂದು ತಿಂಗಳು ಹಾಕಿದ್ರೆ 4 ತಿಂಗಳ ಹೋಲ್ಡ್ ಅಪ್ ಮಾಡ್ತಾರೆ.
ಸರ್, ಈಗಿರೋ ಗ್ರೂಪ್ ಡಿಗೆ 20 ಕೊಟ್ಟಿದ್ದಾರೆ ಸರ್.
ಗ್ರೂಪ್ ಡೌನ್ 20,000 ಇದೆ.
ನಮಗೆ ಅವ್ರಿಂದ ಕಡಿಮೆ ಕೊಟ್ಟಿದ್ದಾರೆ ಸರ್.
ನಾವು ಕೋವಿಡ್ ಸಮಯದಲ್ಲಿ
ಕೋವಿಡ್ ಡ್ಯೂಟಿಯಲ್ಲಿ ಕೂಡ ನಾವು ಮಾಡಿದ್ದೀವಿ ಸರ್.
ಕಂಪಲ್ಸರಿ 22,000.
ಸರ್, ಸ್ವಲ್ಪ ಜನಕ್ಕೆ ಕಟ್ ಆಗ್ತಿದೆ ಸರ್, ಸ್ವಲ್ಪ ಜನಕ್ಕೆ ಆಗ್ತಿಲ್ಲ ಸರ್.
ಅದಕ್ಕೆ ಒಂದು ಸೆಷನ್ ಅಲ್ಲಿ ಸರ್ ನಮ್ಮ ಪರವಾಗಿ ಸ್ಯಾಲರಿ ಅಂತ ನಾವು ಕೇಳ್ಕೊಂತಾ ಇದ್ದೀವಿ ನಿಮ್ಮ ಹತ್ರ.
ಸರ್, ಈಗಿರೋ ಜನರೇಷನ್ ಅಲ್ಲಿ ಅಷ್ಟು ಸ್ಯಾಲ್ರಿದಲ್ಲಿ ನಾವು ಹೆಂಗ್ ಸರ್ ಜೀವನ ನಡೆಸೋದು?
ಇಲ್ಲ.
ಎಲ್ಲ
ಇಲ್ಲ, 100% ಆಗಿ ಈ ಸಲ ನಾವು ಸೆಷನ್
ನಮಗಿಂತ ಒಂದು
2020ರಲ್ಲಿ
ಕಾಲ್ ಫಾರ್ ಮಾಡಿದ್ದು ಸರ್ ರೆಗ್ಯುಲರ್ ಪೋಸ್ಟ್.
ಇಲ್ಲಮ್ಮ, ಈ ಸಲ ನಾವು ಅಸೆಂಬ್ಲಿನಲ್ಲಿ ಇದನ್ನ ಮಾತಾಡ್ತೀವಿ.
ಸರ್, ಮತ್ತೆ ಇನ್ನೊಂದೇನು ಅಂದರೆ ಸರ್, ನಮ್ಮ ಗಮನಕ್ಕೆ ಬರೋದು ಡಾಕ್ಟರ್ಸ್ ಇದೇ ಥರ ಕಾಂಟ್ರಾಕ್ಟ್ನಲ್ಲಿ ಕೆಲಸ ಮಾಡ್ತಿದ್ರು ಸರ್. ಅವ್ರಿಗೆ ಒಂದು ವರ್ಷಕ್ಕೆ 2-3% ಹಂಗೆ ಕೃಪಾಂಕ ಕೊಟ್ಬಿಟ್ಟು ಪರ್ಮನೆಂಟ್ ಮಾಡಿದ್ರು ಸರ್. 1,500 ಜನ. ನಾವು ಥ್ರೂ ಔಟ್ ಕರ್ನಾಟಕ 7,500 ಜನ ಸ್ಟಾಫ್ ನರ್ಸಸ್ ಇದ್ದೀವಿ ಸರ್. ಹಂತ ಹಂತವಾಗಿ ನಮ್ಮನ್ನು ಒಂದೇ ಸತಿ ಮಾಡ್ಕೊಳ್ಳಿ ಅಂತ ಇಲ್ಲ, ನಮ್ಗೆ ಏಜ್
ಏಜ್ ಆಗಿದೆ ಸರ್, ನಾವು ಬೇರೆ ಕೆಲಸ
ಹಂತ
40-50 years ಆಗೋರು ಇದ್ವಿ ಸರ್ ನಾವು.
2017
ನಾವೇ ವಯಸ್ಸಾಗಿ ನಮ್ಮ ತಂದೆ ತಾಯಿನ ಹೆಂಗ್ ಸಾಕೋದು ಅಂತ ಯೋಚನೆ ಸರ್ ನಮ್ಗೆ.
ಇಲ್ಲ, ಈ ಸತಿ ಅಸೆಂಬ್ಲಿನಲ್ಲಿ ಇದ್ರ ಬಗ್ಗೆ ಮಾತಾಡ್ತೀವಿ, ಖಂಡಿತವಾಗ್ಲೂ ಮಾತಾಡ್ತೀವಿ. ನಿಮ್ಮ ಪರವಾಗಿ
ಸರ್, ಇದಕ್ಕಿಂತ ನಮ್ಮ ಮುಂಚೆ ಬ್ಯಾಚ್ ಒಂದಿತ್ತು ಸರ್, RCH ರಮೇಶ್ ಇದೇ ಥರ MLA ಆದಾಗೆ ಅವ್ರು ಅನುಕೂಲ ಮಾಡಿ ಅವ್ರ ಬ್ಯಾಚಿಗೆ ಮಾಡ್ಕೊಡ್ತಾರೆ.
ಅವ್ರು permanent ಮಾಡಿದ್ದಾರೆ
ಅವರು ಮಿನಿಸ್ಟರ್ ಆದಾಗ.
ಮಿನಿಸ್ಟರ್ ಆದಾಗ ಅವ್ರು ಪರ್ಮನೆಂಟ್ ದಯವಿಟ್ಟು ನೀವು ಮಾಡ್ಕೊಡ್ಬೇಕು ಅಂತ.
ಇಲ್ಲ, ಖಂಡಿತ ನಾವು ಈ ಸಲ ಅಸೆಂಬ್ಲಿನಲ್ಲಿ CM ಹತ್ರ ಇದನ್ನ ತಂದು ನಾವು ಮಾತಾಡ್ತೀವಿ, ಗ್ಯಾರಂಟಿ ಮಾತಾಡ್ತೀವಿ.
24ರಿಂದ ನಮ್ಮದು ನಾವು.
ನಾವು ಸ್ಟ್ರೈಕ್ ಮಾಡ್ತೀವಿ.
ಹೋರಾಟ ಮಾಡ್ತಾ ಇದೀವಿ ಸರ್ ಫ್ರೀಡಮ್ ಪಾರ್ಕ್ನಲ್ಲಿ.
ಯಾವತ್ತು ಹೋರಾಟಗಳಿದ್ರೆ ಮಾತ್ರನೇ ನಾವೇನಾದರೂ ಜಯಿಸೋಕ್ಕಾಗೋದು. ಹೋರಾಟ ಇಲ್ಲ ಅಂದರೆ ಜಯಿಸೋಕ್ಕಾಗೋದಿಲ್ಲ.
ಹೌದು ಸರ್. ಸರ್, ನಿಮ್ಮ ಕೈನಲ್ಲಿ ಆಗುತ್ತೆ ಸರ್, ನಮಗದು ತುಂಬ ಕಾನ್ಫಿಡೆನ್ಸ್ ಇದೆ.
ನಿಮ್ಮ ಹೋರಾಟ ನೀವು ಮಾಡಿ. ಖಂಡಿತವಾಗ್ಲೂ ನಾನು CM ಹತ್ರ ಮಾತಾಡ್ತೀನಿ, ಸುರೇಶ್ ಅಣ್ಣ ಹತ್ರನೂ ಮಾತಾಡ್ತೀನಿ, MP ಅವ್ರ ಕೈಲಿ ನೀವು ಇದ್ರ ಮೇಲೆ ಒಂದು ಪತ್ರ ಬರೀರಿ CMಗೂ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ.
ಎಷ್ಟು 2-3 ಸತಿ FD ಡಿಪಾರ್ಟ್ಮೆಂಟ್ಗೆ ಹೋಗೋದು 3-4 ಸತಿ ವಾಪಸ್ ಬಂದಿದೆ ಸರ್.
FD department ಒಪ್ಕೋಬೇಕು ಅವರು.
ಕೇಳಿದಾಗೆಲ್ಲ ಹೋದಾಗೆಲ್ಲ
ಅಣ್ಣ ನೀವು
ಇದ್ರಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಫಂಡ್ಸ್ ಏನಾದರೂ ಬರ್ತದೆ?
ಸರ್ 60% central government, 40% state government ಹಾಕ್ಕೊಡ್ಬೇಕು ಸರ್.
ಹೌದು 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 ಹೌದು,
ಸ್ಟೇಟ್ ಗೌರ್ಮೆಂಟಿಂದ ನಮಗೆ ಆಗ್ತಾನೆ ಇಲ್ಲ ಸರ್. 60% ಅಂತ ಹೇಳ್ತಾರೆ. ಇವಾಗ ನಮ್ಮ ಸ್ಯಾಲ್ರಿ ಆಗಿ 2 ತಿಂಗಳು ಆಯಿತು ಸರ್.
ಅಲ್ಲಲ್ಲ
ನಾವು 2 ತಿಂಗಳಿಂದ ಮಕ್ಕಳಿಗೆ
ಸ್ಯಾಲ್ರಿ ಸರ್
ಅಲ್ಲಲ್ಲ, ಇವಾಗ ಇದು ನನ್ನ ಪ್ರಕಾರ I think ಎಲ್ಲ
ಏನು ಸರ್ ಎಕ್ಸಾಮ್ಸ್ ಬೇರೆ, ಹಾಲ್ ಟಿಕೆಟ್ ಕೊಡಲ್ಲ, ಫೀಸ್ಗಳು ಕಟ್ಟಬೇಕು, ಏನೇನು
ರಾಜ್ಯ ಸರ್ಕಾರದ ಒಂದು ಎಡವಟ್ಟಿದು.
ಅಲ್ಲಲ್ಲ ಅಲ್ಲ, ನಿಮಗೆ ಇಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಇಂದ ಫಂಡ್ಸ್ ಬರೋದು ಬರ್ತಾ ಇದೆ.
ಬರ್ತಾ ಇದೆ ಸರ್.
ಅದೇ ಅಷ್ಟೇ sir, salary full.
Problem is happening with state government.
State government ಒಂದು
So ನೀವು ಏನಾದರೂ ಇದ್ರೆ ನೀವು ಸ್ಟೇಟ್ ಗೌರ್ಮೆಂಟ್ ನಾವು ಬೇಕಾದ್ರೆ ಬರಿತೀವಿ ಪತ್ರ. ನಾನೇನು ನಿಮ್ಮ ಮೇಲೆ ದೋಷ ಮಾಡ್ತಾ ಇಲ್ಲ ಸ್ಟೇಟ್ ಗೌರ್ಮೆಂಟ್ ಅಲ್ಲ.
ಇಲ್ಲ, ನಾನು ಅದಕ್ಕೆ ಮೊದಲೇ ಹೇಳ್ಬಿಟ್ಟು ನನಗೆಲ್ಲ ಮಾಹಿತಿ ಇದೆ ಇದು, ಅದಕ್ಕೆ ನೀವು ಪತ್ರ ಬರೆದ್ಬಿಡಿ ಅಣ್ಣ ಅಂತ
ಇಲ್ಲ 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 ಇಲ್ಲ
ಸರ್ ಬಂದಾಗೆಲ್ಲ ನಾವು ಕೊಟ್ಟಿದ್ದೀವಿ ಸರ್ ಲೆಟರ್ಗಳು.
ಹೇಳಿದ್ದು.
ಅಲ್ಲ, ನಮ್ಮದೇನು ಪ್ರಾಬ್ಲಮ್ ಆಗಲ್ಲ.
ನೀವು
ನಮ್ದು ಅಲ್ಲಿಂದ ಡೈರೆಕ್ಟ್ ಆಗಿ ಬಂದ್ಬಿಡುತ್ತೆ ಸೆಂಟ್ರಲ್ ಗೌರ್ಮೆಂಟ್. ಬೇಕಾದರೆ ನಾನು ಸೆಷನ್ಸಲ್ಲಿ ಬೇಕಾ ನಿಮ್ಮ ಪರವಾಗಿ ಇನ್ನೂ ಒಂದು ಹೇಳ್ತೀನಿ. ಬಟ್ ಇದ್ರ ಡೀಟೇಲ್ಸ್ ಎಲ್ಲ ಕೊಡ್ರಮ್ಮ. Not only from ಯಾರ್ ಸ್ಟೇಟ್, not ಬೇರೆ ಬೇರೆ
sir ಅದು ಸರ್ ನಮಗೆ permanent ಆಗಬೇಕು ಅಂದ್ರೆ ಕೇಂದ್ರ ಸರ್ಕಾರದವರೇ ಮಾಡಬೇಕು ಅಂತ ಹೇಳ್ತಾರೆ ಸರ್.
ಸರ್, ಬೇರೆ ಸ್ಟೇಟ್ಗಳೆಲ್ಲ ಮಾಡ್ತಿದ್ದಾರೆ
ಮಾಡಬೇಕು ಅಂತ ಹೇಳ್ತಾರೆ ಸರ್
ಕೇಳಿದಾಗ ಇವಾಗ
ಸರ್.
ಸ್ಟೇಟ್ ಗೌರ್ಮೆಂಟ್ನವರು.
ನಾವು ಹೋಗಿ ಮೀಟಿಂಗ್ ಪ್ರತಿ ತಿಂಗಳು ನಾವು ದಿನೇಶ್ ಗುಂಡೂರಾವ್ ಸರ್ ಹತ್ರ ಹೋದಾಗೆ ಇದು ಸ್ಟೇಟ್ ನಲ್ಲಿ
ಅಲ್ಲ, ನಿಮ್ದು ಬೇರೆ ಸ್ಟೇಟ್ದು ಏನೇನಾಗಿದೆಯೋ ಅದು
ಆಗಿದೆ ಸರ್.
ಆಗೋದಲ್ಲಮ್ಮ, ಸೆಂಟ್ರಲ್ ಲೆವೆಲ್ ಆಗ್ಬೇಕಾಗಿರೋದು ಅಂತಾನೆ ಹೇಳ್ತಾರೆ ಸರ್.
ಅಲ್ಲಲ್ಲ, ಅದೇ ಅದೇ ಅದಕ್ಕೆ ನಾನು ಕೇಳ್ತಾ ಇರೋದು. ನಿಮ್ ಬೇರೆ ಸ್ಟೇಟ್ಸಲ್ಲೂ ಹಿಂಗೇನಿದೆಯಾ, ಏನು ಕತೆ, ನಾನು ಸ್ವಲ್ಪ ಮಾಹಿತಿ ನಂಗೆ ಕೊಡಿ.
ಸರ್ ಕೆಲವೊಂದು ಸ್ಟೇಟಲ್ಲಿ ಸರ್ ಈಗ
ಸರ್, 3-4 ಸ್ಟೇಟ್ನಲ್ಲಿ ತೆಲಂಗಾಣ, ಮಣಿಪುರ, ಒರಿಸ್ಸಾದಲ್ಲೆಲ್ಲ ಒಂದು 4 ರಾಜ್ಯದಲ್ಲಿ ಆಗಿದೆ ಸರ್,
4 ರಾಜ್ಯದಲ್ಲಿ ಆಗಿದೆ
ಪರ್ಮನೆಂಟ್ ಆಗಿದೆ.
ಸರ್ ಬೇಸಿಕ್ ಸ್ಯಾಲ್ರಿ ಕೊಡ್ತಾ ಇದ್ದಾರೆ ಸರ್ ಅವ್ರಿಗೆಲ್ಲ.
ಪರ್ಮನೆಂಟ್ ಆಗಿದೆ
ದಯವಿಟ್ಟು ಅದ್ರದ್ದು ಸ್ವಲ್ಪ ನನಗೆ ಡೀಟೇಲ್ಸ್ ಕೊಟ್ಟರೆ ಯಾರ ಇದು, ಯಾಕಂದ್ರೆ
ಕೊಡ್ತೀವಿ ಸರ್.
ಬೇಸಿಕ್ ಸ್ಯಾಲ್ರಿ ಕೂಡ ಕೊಟ್ಟಿಲ್ಲ ಸರ್ ನಮ್ಗೆ.
ನೆಕ್ಸ್ಟ್ ಸೆಷನಲ್ಲಿ ಬೇಕಾದ್ರೆ ನಾನು ಅದು ಮಾಡ್ಬೋದು.
ಬೇಸಿಕ್ ಸ್ಯಾಲ್ರಿ ಕೂಡ ಇಲ್ಲ
ನಮ್ಮ ಚೀಫ್
ಸರ್ ಬ್ಯಾಂಗ್ಳೂರಲ್ಲೆಲ್ಲ
ಸರ್ ನಮ್ಗೆ.
ಮಿನಿಸ್ಟರ್ ಸಾಹೇಬ್ರಿಗೂ ನಾವು ಒಂದು ಪತ್ರ ಬರಿತೀವಿ, ಏನು
38,000 ಕೊಡ್ತಾ ಇದ್ದಾರೆ ಸರ್.
ಸರ್, ಇದೇ ತರ
ನಾನು ಮಾತಾಡ್ತೀನಿ.
ನಮಗೆ ನೋಡ್ತಾರ.
ಕಾಂಟ್ರಾಕ್ಟ್ ಬೆಂಗಳೂರಲ್ಲಿ
ನಾನು ನಿಮ್ಮ
ಮೆಡಿಕಲ್
ಮಾಡ್ತಾರೆ ಸರ್. ಅವ್ರಿಗೆ 36
ಡಿಸ್ಟ್ರಿಕ್ಟ್
ಸರ್ ನಮ್ಮಂಗೆ
ಕೊಡ್ತಿದ್ದಾರೆ
ಮಿನಿಸ್ಟರ್ಗೆ, ಚೀಫ್ ಮಿನಿಸ್ಟರ್ಗೆ
ಮೆಡಿಕಲ್ ಕಾಲೇಜಸಲ್ಲೂ
ಸರ್, ನಮ್ಗೆ ಕೊಟ್ಟಿಲ್ಲ ಸರ್.
ನನಗೆಲ್ಲ ಮಾಹಿತಿ ಇದೆ. ನಾನು ಟೋಟಲ್ ಮಾಹಿತಿ ನನ್ನ ಹತ್ರ ಇದೆ, ಇವರು ವಿತ್ ನಂಬರ್ಗಳು ಸಮೇತ ಇದೆ ನನ್ನ ಹತ್ರ, ಎಲ್ಲ ಮಾಹಿತಿ ನನ್ನ ಹತ್ರ ಇದೆ.
ತಗೊಂಡಿರೋದು,
ನೀವು ಒಂದು ಲೆಟರ್ ಬರ್ಬಿಡಿ CMಗೂ ಡಿಸ್ಟ್ರಿಕ್ಟ್ ಮಿನಿಸ್ಟರ್ಗೆ. ನಾನು ಈ ಸಲ ಅಸೆಂಬ್ಲಿನಲ್ಲಿ ಮಾತಾಡ್ತೀನಿ.
ಮೆಡಿಕಲ್ ಕಾಲೇಜಲ್ಲಿ ತಗೊಂಡಿದಾರಲ್ಲ ಸರ್, ನಮ್ಮಂಗೆ ಅವರು ಜಾಯ್ನ್ ಆಗಿರೋದು. ಅವ್ರಿಗೆ 36.800 ಕೊಡ್ತಾ ಇದ್ದಾರೆ, ನಮಗೆ ಬರೀ 15,000 ಕೊಡ್ತಾ ಇದ್ದಾರೆ ಸರ್.
ಇದ್ರದ್ದೆಲ್ಲರೂ ಮಧ್ಯೆ ಸರ್ ಇನ್ನೊಂದು ಏನಂತಂದ್ರೆ ನಾವು ಕಾಂಟ್ರಾಕ್ಟ್ ಮೇಲೆ ಕೆಲಸ ಮಾಡ್ತಾ ಇದೀವಿ ಅಂತ ಅಂದ್ಬಿಟ್ಟು ರೆಗ್ಯುಲರ್ ಸರ್ ತಾರತಮ್ಯ ಬೇರೆ ತುಂಬಾ ಡಿಸ್ಕ್ರಿಮಿನೇಷನ್ ಆಗಿ ಮಾಡ್ತಾರೆ ಸರ್.
ನನ್ನ ಸರ್ವಿಸ್ ಅಂತೂ 18ನೇ ವರ್ಷ ಸರ್ ಇದು.
ಇವಾಗ ಒಂದು 4 ತಿಂಗಳಿಂದ ಆ ಥರ ಇಲ್ಲ. ಈ ಥರ ಎಲ್ಲ ನಾವು ಶೋಷಣೆಗೆ ಒಳಗಾಗಿದ್ವಿ ಸರ್. ಎಲ್ಲ ಸ್ಟಾಫ್ಸ್ನ ಕೇಳಿ ಸರ್ ಪ್ರತಿಯೊಬ್ಬರು.
ಸರ್ ನಮ್ಗೆ 8 ಅವರ್ಸ್
ನಿಮ್ಮ ಖಂಡಿತವಾಗಿ ಈ ಸಲ ಅಸೆಂಬ್ಲಿಯಲ್ಲಿ
ಅವ್ರಿಗಿಂತ ಜಾಸ್ತಿನೇ ನಾವು ಕೆಲಸ ಮಾಡ್ತಾ ಇದೀವಿ ಸರ್.
ಅಂತ ಹೇಳ್ತಾರೆ, 8 ಅವರ್ಸ್ ಯಾವತ್ತೂ ಮಾಡಿಸ್ಕೊಂಡಿದ್ದಿಲ್ಲ ಸರ್ ಡ್ಯೂಟಿ. ನಾವು ಹೇಳ್ಬಿಟ್ರೆ, ಆರ್ಡರ್ ಹಾಕ್ಬಿಟ್ರೆ ನಾವು 24 ಅವರ್ಸ್ ಮಾಡ್ಬೇಕಂದ್ರೂ ಮಾಡ್ತಾ ಇದ್ದೀವಿ.
ಸರ್, ರೆಗ್ಯುಲರ್ಸ್ಗಿಂತ ನಾವೇ ತುಂಬಾ ಕಷ್ಟಪಟ್ಟು ಹಾರ್ಡ್ ವರ್ಕ್ ಮಾಡ್ತಾ ಇದೀವಿ ಸರ್.
ಅವ್ರಿಗೇನು ಸರ್ ತಿಂಗಳಾಯ್ತು ಅಂದ್ರೆ ಸ್ಯಾಲ್ರಿ ಬರುತ್ತೆ ಅಂತ ಒಂದು ಧೈರ್ಯ ಇರುತ್ತೆ ಸರ್.
ಈಗ ನಮ್ಗೆ 2 ಮಂತ್ಸಿಂದ ಸ್ಯಾಲ್ರಿ ಇಲ್ಲ ಸರ್.
ಅವ್ರಿಗೆಲ್ಲ 7 ಪೇ 8 ಪೇ ಎಲ್ಲ ಮಾಡ್ತಿದ್ದಾರೆ ಸರ್. ನಮಗೆ ಎಷ್ಟು ಸ್ಯಾಲ್ರಿ ಕೂಡ ನಮಗೆ.
15,000ಕ್ಕೆ ದುಡಿತಾ ಇದೀವಿ ಸರ್, 18 ವರ್ಷ ಆಯ್ತು ಸರ್.
ನಾನು 18 ವರ್ಷ ಸರ್ ಸರ್ವಿಸ್ ಇವತ್ತಿಗೆ.
ಇಲ್ಲಮ್ಮ, ಎಲ್ಲ ಮಾಹಿತಿ ಇದೆ, ನೀವು ಬಿಡಿ. ನಾವು ಈ ಸಲ ಅಸೆಂಬ್ಲಿ ಮಾತಾಡ್ತೀವಿ. MP ಸಾಹೇಬ್ರು, CMಗೂ, ಆಮೇಲೆ ಡಿಸ್ಟ್ರಿಕ್ಟ್ ಮಿನಿಸ್ಟರ್ ನೀವು ಕಾಗದ ಬನ್ನಿ, ಹೆಲ್ತ್ ಮಿನಿಸ್ಟರ್ಗೆ 3 ಜನಕ್ಕೂ ಬರ್ದ್ಬಿಡಿ.
ನಾವು ಒಂದು ಬರಿತೀವಿ. ಬೇಕಾದ್ರೆ ಈ ಪರ್ಮನೆಂಟ್ ನೀವು ಏನು ನಮ್ಗೆ ಮ್ಯಾಟರ್ ಮೆಟೀರಿಯಲ್ ಕೊಡ್ತೀರೋ ಅದನ್ನು ನಾನು ಏನು ಮಾಡ್ತೀನಿ, ಬೇಕಾದ್ರೆ ನಡ್ಡಾ ಸಾಹೇಬ್ರಿಗೂ ಬೇಕಾದ್ರೆ ಒಂದು ಇಲ್ಲಿ ಕೊಡ್ತೀವಿ, ಬೇಕಾದ್ರೆ ಹೆಲ್ತ್ ಮಿನಿಸ್ಟರ್ಗೂ ಎಲ್ಲ.
3 ಜನ ಮ್ಯಾಟ್ರ್ ಕೊಡಿ. ಇವ್ರು ಪಾರ್ಲಿಮೆಂಟಲ್ಲಿ ಮಾತಾಡಲಿ, ನಾವು ಇವ್ರು ಪಾರ್ಲಿಮೆಂಟಲ್ಲಿ ಮಾತಾಡಿ, ನಾನು ಇಲ್ಲಿ ಮಾತಾಡ್ತೀನಿ. Okay ma'am, thank you.
Thank you sir.
ಆಯ್ತಮ್ಮ.
Thank you.
ಇನ್ನು ನಾವು MLA ಮತ್ತು MP ಸರ್ನ ನೋಡೋಕೆ ಬಂದಿದ್ದೀವಿ ಇಲ್ಲಿ ನಗರಸಭೆಗೆ. ಸರ್ ಇಲ್ಲೇ ಸಿಕ್ಕಿರೋ ಕಾರಣ ಅವ್ರ ಆಫೀಸ್ಗೆ ಹೋಗ್ಲಾರ್ದೆ ಇಲ್ಲೇ ನಾವು ಭೇಟಿಯಾಗೋ ಪರಿಸ್ಥಿತಿ ಬಂತು. ಸುಮಾರು ನಾವೆಲ್ಲ NHMನಲ್ಲಿ ನಾವು ಸುಮಾರು ನರ್ಸಿಂಗ್ ಆಫೀಸರ್ಸ್ ಆಗಿ ಸುಮಾರು 15ರಿಂದ 20 ವರ್ಷಗಳ ಕಾಲ ಸೇವೆ ಸಲ್ಲಿಸ್ತಾ ಇದ್ದೀವಿ. ನಮಗೆ ಯಾವುದೇ ಥರದ್ದು ಸೇವಾ ಭದ್ರತೆಯೂ ಇಲ್ಲ, ಸಮಾನ ಕೆಲಸಕ್ಕೆ ಸಮಾನ ವೇತನವೂ ಇಲ್ಲದೇ ನಾವು ಇವತ್ತಿನ ದಿನದಲ್ಲಿ ಈ ಪರಿಸ್ಥಿತಿನಲ್ಲಿ ನಿಂತ್ಕೊಂಡಿದ್ದೀವಿ. ನಾವು ಇದೇ ತಿಂಗಳು 24ನೇ ತಾರೀಕು ಫ್ರೀಡಮ್ ಪಾರ್ಕ್ನಲ್ಲಿ ನಾವು ರಾಜ್ಯಾದ್ಯಂತ ಹೋರಾಟ ಮಾಡ್ತಾ ಇದ್ದೀವಿ ಎಲ್ಲ ನರ್ಸಿಂಗ್ ಆಫೀಸರ್ಸ್ ಸೇರಿ. ಕಾರಣ ಇಷ್ಟೇ, ನಮ್ಗೆ ಯಾವುದೇ ಥರದ ಸೇವಾ ಭದ್ರತೆ ಇಲ್ಲ. ನಮ್ಗೆ ಯಾವುದೇ ಥರದ್ದು ಸ್ಯಾಲ್ರಿ ಅಂತ ಏನು ಕೊಡ್ತಾರೆ 15,000 ಇಂದ ಇದು 20,000 ಅಷ್ಟೇ, ಬೇರೆ ಯಾವ ಥರದ್ದು ನಮಗೆ ಅನುಕೂಲ ಅಂತ ಸರ್ಕಾರದಿಂದ ಇಲ್ಲ. ದಯವಿಟ್ಟು ನಮ್ಮ MLA sir ಮತ್ತು MP ಸರ್ಗೆ ನಾವು ಮೆಮೊರಂಡಮ್ ಕೊಟ್ಟಿದ್ದೀವಿ. ಇದೇ ತಾರೀಕು 24ನೇ ತಾರೀಕು ಎಲ್ಲ ನಮ್ಮ ಇಲಾಖೆಯಿಂದ ಮತ್ತು ಎಲ್ಲ ಥರದ್ದು ಇಲಾಖೆಯಲ್ಲಿ ಎಲ್ಲೆಲ್ಲಿ ಕೊಟ್ಟಿದ್ವಿ, ಎಲ್ಲರೂ ನಮಗೆ ಬೆಂಬಲವನ್ನು ಕೊಡಬೇಕು ಮತ್ತು ನಮ್ಗೆ ಯಾವುದೇ ಥರದ ತೊಂದರೆನೂ ಆಗಬಾರ್ದು. ಎಲ್ಲರದ್ದು ಸಪೋರ್ಟು ಸಿಗುತ್ತೆ ಅಂತ ಭರವಸೆನಲ್ಲಿ ನಾವು ಇಲ್ಲಿವರೆಗೂ ಹೆಣ್ಮಕ್ಳು ಬೀದಿಗೆ ಇಳಿದಿದ್ದೀವಿ. ಮುಂದೆನೂ ನಮ್ಮ ರಾಜ್ಯ ಮಟ್ಟದಲ್ಲಿ ನಾವು ಹೋರಾಟ ನಡೆಸ್ತಾ ಇದ್ದೀವಿ. ದಯವಿಟ್ಟು ಎಲ್ಲರೂ ಸಹಕಾರ ಇರಲಿ. ನಾವು ಕೇಳ್ಕೊಳೋದು ಇಷ್ಟೇ, ದಯವಿಟ್ಟು ಎಲ್ಲರೂ ನಿಮ್ಮ ಮನೆ ಹೆಣ್ಮಕ್ಳು ಅಂತ ಭಾವಿಸಿ ಸರ್ಕಾರದಲ್ಲಿ ಇದ್ರ ಬಗ್ಗೆ ಚರ್ಚೆ ಮಾಡಿ ಸೆಷನಲ್ಲಿ ನಾವು ಕೊತ್ತೂರು ಮಂಜುನಾಥ್ ಸರ್ ಆಗಲಿ, ಮಲ್ಲೇಶ್ ಬಾಬು ಸರ್ ಅವರಾಗಲಿ ನಮ್ಗೆ ಅನುಕೂಲ ಮಾಡ್ತಾರೆ ಅಂತ ಅಂದ್ಬಿಟ್ಟು ನಾವು ಒಂದು ಹೆಜ್ಜೆ ಮುಂದೆ ಇಟ್ಟಿದ್ದೀವಿ. ದಯವಿಟ್ಟು ನಿಮ್ಮ ಮನೆ ಹೆಣ್ಮಕ್ಳು ಅಂದ್ಕೊಂಡು ದಯವಿಟ್ಟು ಸಹಾಯ ಮಾಡಿ, ಸಹಕರಿಸಿ. ಇಷ್ಟು ಮಾತ್ರ ಹೇಳೋಕ್ಕೆ ಇಷ್ಟಪಡ್ತೀನಿ. ನಮಸ್ಕಾರ.
Thank you.